ಈಗ ಚಿಕ್ಕ ವಯಸ್ಸಿನವ್ರಿಗೆ ಸಕ್ಕರೆ ಕಾಯಿಲೆ ಬರ್ತಾ ಇದೆ. ಸಕ್ಕರೆ ಕಾಯಿಲೆ ಬಂದ ತಕ್ಷಣ ಡಾಕ್ಟರ್ ಹೇಳ್ತಾರೆ, ಅನ್ನ ತಿನ್ಬೇಡಿ, ಗೋಧಿ ತಿನ್ನಿ ಅಂತ. ಇತ್ತೀಚಿನ ವೈದ್ಯಶಾಸ್ತ್ರ ಹೇಳುತ್ತೆ, ಗೋಧಿಯಲ್ಲಿರುವ ಗ್ಲೂಟನ್ ಎನ್ನುವ ಅಂಟಿನ ಪದಾರ್ಥ ನಮ್ಮ ಪ್ಯಾಂಕ್ರಿಯಸ್ ಅನ್ನ ಇನ್ನಷ್ಟು ನಿರ್ಜೀವ ಮಾಡ್ಬಿಡತ್ತೆ. ಇದರಿಂದ ನಾವು ಪೂರ್ತಿ ರಾಸಾಯನಿಕ ಇನ್ಸುಲಿನ್ ಮೇಲೆ ಡಿಪೆಂಡ್ ಆಗ್ಬೇಕಾಗತ್ತೆ. ಅದಲ್ಲದೆ ಅನೇಕ ದುಷ್ಪರಿಣಾಮಗಳು ಕಟ್ಟಿಟ್ಟ ಬುತ್ತಿ. ಗೋಧಿಯಲ್ಲಿರುವ ಗ್ಲೂಟನ್ ಮಲಬದ್ಧತೆ ಹೆಚ್ಚಿಸುತ್ತೆ. ಮಲವಿಸರ್ಜನೆ ಸರಿಯಾಗಿ ಆಗದೆ ಇದ್ರೆ ಏನೇನೋ ಕಾಯಿಲೆಗಳು ವಕ್ರಿಸ್ಕೊಳ್ಳೋದು ಗ್ಯಾರಂಟಿ. ಇದಕ್ಕೆ ಪರಿಹಾರ ಬರಗು ಧಾನ್ಯ. ಇದರಿಂದಲೂ ಚಪಾತಿ, ರೊಟ್ಟಿ, ಮುದ್ದೆ ತರತರದ ಅಡುಗೆ ಪದಾರ್ಥಗಳನ್ನು ಮಾಡಿ ತಿನ್ನಬಹುದು. ಈ ಬರಗು ಧಾನ್ಯ ಗ್ಲೂಟನ್ನಿಂದ ಮುಕ್ತವಾಗಿದೆ. ಶ್ರೀ ಧರ್ಮಸ್ಥಳ siri ಮಿಲೆಟ್ಸ್ ಶ್ರೇಷ್ಠವಾದ ಬರಗು ಧಾನ್ಯಗಳನ್ನು ಸಂಗ್ರಹಿಸಿ ಅದನ್ನು ಧಾನ್ಯದ ರೂಪದಲ್ಲೂ ಹಿಟ್ಟಿನ ರೂಪದಲ್ಲೂ ದೋಸೆ ಮಿಕ್ಸ್ನಂತಹ ಇನ್ಸ್ಟೆಂಟ್ ಮಿಕ್ಸ್ ರೂಪದಲ್ಲೂ ಸಂಸ್ಕರಿಸಿ ಪ್ಯಾಕ್ ಮಾಡಿ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಧರ್ಮಸ್ಥಳ ಅಂದ ಮೇಲೆ ಕ್ವಾಲಿಟಿ ಕ್ವಾಂಟಿಟಿ ಬಗ್ಗೆ ಚಿಂತನೆ ಮಾಡೋ ಹಾಗಿಲ್ಲ ಅಲ್ವಾ?
ಶ್ರೀ ಧರ್ಮಸ್ಥಳ siri ಗ್ರಾಮೋದ್ಯೋಗ ಸಂಸ್ಥೆಯ ಸಿರಿಧಾನ್ಯಗಳನ್ನು ಬಳಸಿ ಆರೋಗ್ಯವಾಗಿ ಜೀವಿಸಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.